ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ಹೆಲ್ತ್ನೂ ಓಕೆ, ಮೆಂಟಲಿನೂ ಸ್ವಲ್ಪ ಓಕೆ. ನಿನ್ನೆ ನಾನು ಊರಿಗೆ ಹೋಗಿದ್ದ ವಿಡಿಯೋನ ಏನು ಶೇರ್ ಮಾಡಿದ್ನಲ್ಲ, ಅಲ್ಲಿ ಹೆಂಗಂತಂದ್ರೆ ಕೆಲವರ ನೆಗೆಟಿವ್ ಆಗಿ ಮಾತಾಡ್ಯಾರ, ಕಮೆಂಟ್ ಹಾಕ್ಯಾರ ಅನ್ನೋದಕ್ಕಿಂತ ಹೆಂಗಂತಂದ್ರೆ ಎಲ್ಲರ ಮನಸ್ಥಿತಿ, ಎಲ್ಲರ ಯೋಚನೆ ಮಾಡೋ ಬುದ್ಧಿಶಕ್ತಿ ಒಂದೇ ಥರ ಇರಂಗಿಲ್ಲಲ್ಲ. ಹಾಗಾಗಿ ಅವ್ರವ್ರಿಗೆ ಏನು ಅನಿಸ್ತಿರ್ತೈತಿ ಅದನ್ನು ಹೇಳ್ತಾರೆ ಕಮೆಂಟ್ ಮೂಲಕ. ಇನ್ನೊಂದು ನಾನು ಇಲ್ಲ ಮೊದಲನೇದಾಗಿ ಹೇಳ್ತೀನಿ, ಏನಂತಂದ್ರೆ ಯಾವ ಯೂಟ್ಯೂಬರ್ಸ್ನು ಈ ಥರ ಮಾಡಿಲ್ಲ. ಎಲ್ಲರೂ ಯೂಟ್ಯೂಬರ್ಸ್ ಲೈಫಲ್ಲಿ ಹ್ಯಾಪಿನೆಸ್ ಇದ್ರೆ ನನ್ನ ಲೈಫಲ್ಲಿ ಹ್ಯಾಪಿನೆಸ್ ಇಲ್ಲ. ನನ್ನ ಲೈಫಲ್ಲಿ ಏನು ನಡೆಯಾಗತ್ತೈತಲ್ಲ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಾಕೈತಿ. ಒಬ್ಬರ ಲೈಫ್ ಹಂಗೆ ಇನ್ನೊಬ್ಬರ ಲೈಫ್ ಇರಂಗಿಲ್ಲಲ್ಲ, ಒಬ್ಬರ ಹಣೆ ಬರ್ದಂಗೆ ಇನ್ನೊಬ್ಬರ ಹಣೆ ಬರ ಇರಂಗಿಲ್ಲಲ್ಲ. ಹಾಗಾಗಿ ನೆಗೆಟಿವ್ ಆಗಿ ಥಿಂಕ್ ಮಾಡಿ ಕಮೆಂಟ್ ಮಾಡೋರ ಅರ್ಥ ಮಾಡ್ಕೋತೀರ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಲ್ಲ ನಿನ್ನ ಇಲ್ಲಿ ಕಮೆಂಟ್ಗಳಿಗೆ ನಾನು ಉತ್ತರ ಕೊಡುವಂಥ ಏನೋ ಪ್ರಯತ್ನ ಮಾಡ್ತೀನಿ. ಏನಂತಂದ್ರೆ ಇದನ್ನೆಲ್ಲ ಹೇಳೋದ್ರಿಂದ ನಮ್ಮ ಮಾನ ಮರ್ಯಾದೆ ಕಡಿಮೆ ಆಕೈತೆ ಅನ್ನೋದು ಖರೆ ಇರ್ಬೋದು, ಖರೆ ಐತಿ ಇಲ್ಲ ಅಂತಲ್ಲ. ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಬರಂಗಿಲ್ಲ ಅಂತ ಹೇಳ್ತಾರೆ. ಅಷ್ಟು ತಿಳುವಳಿಕೆ ಇಲ್ಲದೆ ಇರುವಷ್ಟು ದಡ್ಡಿ ಏನಲ್ಲ ನಾನು. ಹಳ್ಳಿಯಲ್ಲಿರಲಿ ಸಿಟಿಯಲ್ಲಿರಲಿ ಒಂದು ಹೆಣ್ಮಗಳ ಸಣ್ಣ ವಯಸ್ಸಲ್ಲಾಗಲಿ ದೊಡ್ಡ ವಯಸ್ಸು ತಿಳುವಳಿಕೆ ಬಂದ ಮ್ಯಾಗಾಗಲಿ ತಿಳುವಳಿಕೆ ಬರೋಕ್ಕಿಂತ ಮೊದಲಾಗಲಿ ಮದುವೆ ಮಾಡ್ಕೊಂಡು ಏನು ಗಂಡನ ಜೊತೆ ಸಂಸಾರನ ಶುರು ಮಾಡ್ತಾರಲ್ಲ, ಶುರು ಮಾಡೋದ್ರಿಂದ ಪ್ರತಿ ದಿನಾನೂ ಅವ್ರ ಪಾಠನ ಕಲ್ಕೊಂತ ಹೋಗ್ತಾರೆ. ತವ್ರ ಮನೇಲಿ ಇದ್ಕೊಂಡು ಜೀವನ ಮಾಡಿರೋದನ್ನ ಬೇರೆ ಇರ್ತೈತಿ, ಗಂಡ ಮನೆಗೆ ಹೋದಿಂದ ಅವರ ಕಷ್ಟ ಸುಖಗಳು ಹೆಂಗೆ ಅಂಥೇಳಿ ಅವರ ಏನು ಪ್ರತಿ ಒಂದೊಂದು ಜೀವನದಲ್ಲಿ ನಡೀತಿರ್ತಾವಲ್ಲ ಅದ್ರ ತಕ್ಕಂತನ ಪಾಠನ ಕಲಿತಿರ್ತಾರೆ ಮತ್ತು ಏನಂದ್ರೆ ಅನುಭವನ ಆಗಿರ್ತಾವೆ. ಈಗಿನ ಜನ್ರೇಷನ್ ಥರ ಅಂದ್ರೆ ನಾವು ಏನೋ ಒಂದು ಐವತ್ತು ಅರವತ್ತು ವರ್ಷದವಳೇನಲ್ಲ ನಾನು, ಆದರೂ ಹದಿನೈದು ವರ್ಷದ ಹಿಂದ್ಗಡೆ ಮದುವೆ ಮಾಡ್ಕೊಂಡು ಹೆಣ್ಮಕ್ಳ ಅತ್ತೆ ಮನೆಯಲ್ಲಿ ಗಂಡ ಮನೆಯಲ್ಲಿ ಯಾವ ಥರ ಕಷ್ಟಪಡ್ತಿದ್ರು ಅನ್ನೋದನ್ನು ಅವಾಗಿನವ್ರಿಗೆ ಗೊತ್ತಿರ್ತೈತಿ. ಈಗೇನು ರೀಸೆಂಟಾಗಿ ಅಂದ್ರೆ ಒಂದು ಹತ್ತು ವರ್ಷದ ನಂತರ ಅಂತ ಅನ್ಕೋರಿ, ಹತ್ತು ವರ್ಷದ ನಂತರ ಅಥವಾ ಒಂದು ನಾಲ್ಕೈದು ವರ್ಷದ ನಂತರ ಅಥವಾ ಏಳೆಂಟು ವರ್ಷದ ನಂತರ ಮದುವೆ ಮಾಡ್ಕೊಂಡವ್ರಿಗೆ ನಾವು ಅನುಭವಿಸಿರುವಂಥ ನಮ್ಮ ನಾವು ಏನಂದ್ರೆ ಗಂಡ ಗಂಡ ಮನೆಯಲ್ಲೇ ಅನುಭವಿಸಿರುವಂಥ ಕಷ್ಟಗಳನ್ನು ಈಗಿನ ಸೊಸೆಯಂದಿರು ಈಗ ರೀಸೆಂಟಾಗೈತಿ ಮದುವೆ ಮಾಡ್ಕೊಳ್ಳೋರು ಅನುಭವ್ಸಂಗಿಲ್ಲ. ಈಗ ನಂಬ್ತಿರಿಲ್ಲೋ ಗೊತ್ತಿಲ್ಲ ನೀವು, ಸಿನಿಮಾದಲ್ಲಿ ಸೀರಿಯಲಲ್ಲಿ ಯಾವ ಥರ ಅಂದ್ರೆ ಟಾರ್ಚರ್ ಅತಿ ಇರ್ತೈತಿ, ಅದೇ ಥರ ಜೀವನನ ಈಗ ಹದಿನೈದು ವರ್ಷದ ಹಿಂದ್ಗಡೆ ಹದಿನಾರು ವರ್ಷದ ಹಿಂದ್ಗಡೆ ಏನು ಮದುವೆ ಆದವರು ಗಂಡ ಮನೇಲಿ ಆ ಥರ ಅನುಭವ್ಸ್ಯಾರ ಅಂದ್ರೆ ಎಲ್ಲರೂ ಅದೇ ಥರ ಅನುಭವ್ಸ್ಯಾರ ಅಂತ ಹೇಳಂಗಿಲ್ಲ. ಅದು ನಮ್ಮ ನಮ್ಮ ಹಣೆ ಬರ ಇರ್ಬೋದು ಅಥವಾ ನಮ್ಮ ನಮ್ಮ ಬ್ಯಾಡ್ ಟೈಮ್ ಬ್ಯಾಡ್ ಲಕ್ ಇರ್ಬೋದು. ಹಾಗಾಗಿ ನಾವು ಅದನ್ನು ಆ ಥರದ ಜೀವನನ ನಾನು ನಡ್ಸ್ಕೊಂಡು ಬಂದವಳು. ಏನಂತಂದ್ರೆ ಕಷ್ಟಪಟ್ಟು ಜೀವನನ ರೂಪಿಸ್ಕೊಂಡವರಿಗೆ ಒಂದು ದೊಡ್ಡ ಆಘಾತ, ದೊಡ್ಡ ಹೊಡೆತ ಬಿದ್ದಾಗ ಯಾರಿಗಾದರೂ ಸಿಟ್ಟು ಬರ್ತೈತಿ. ಸಹ ಸಿಟ್ಟು ಸಹಜವಾಗಿ ಬಂದೇ ಬರ್ತೈತಿ. ಎಷ್ಟೋ ದಡ್ರು ಅದಾರಂದ್ರೂ ಸಿಟ್ಟು ಬರ್ತೈತಿ. ಒಂದು ಇರ್ವಿಗೆ ನೋಡ್ರಿ, ಒಂದು ಸ್ವಲ್ಪ ಮುಟ್ಟಿದ್ವಿ ಅಂದ್ರೆ ಅದು ಕಚ್ತೈತಿ ಅಂತ ಏನಂತಾರಂದ್ರೆ, ಇರ್ವಿ ಅಂತ ಇರ್ವಿ ಸಿಟ್ಟು ಇರ್ತೈತಿ. ಇನ್ನು ಮೂರು ಹೊತ್ತು ನಾವು ಖಾರಪ್ಪ ತಿಂದಿರೋ ದೇಹ ಮನಸ್ಸು ನಮಗೆ ಸಿಟ್ಟು ಬರಂಗಿಲ್ಲ ಏನ್ರಿ? ಸಿಟ್ಟು ಬರ್ತೈತಿ. ನಮಗೇನಾದರೂ ಅನ್ಯಾಯ ಆಕೈತಿ, ಮೋಸ ಆಕೈತಿ ಅಂತ ಅಂದಾಗ ಕೆಲವರೇ ಹೇಳ್ತೀರಿ ಸಿಟ್ಟು ಭಾಳ ರುಕ್ಮಿಣಿಗೆ ಮುಂಗೋಪಿ ಅಂತೇಳಿ. ಹೌದು, ನನಗೆ ಸಿಟ್ಟು ಭಾಳ ಇಲ್ಲಂತ ನಾನು ಅನ್ನಂಗಿಲ್ಲ, ಅದನ್ನ ಒಪ್ಕೋತೀನಿ. ಸಿಟ್ಟು ಯಾಕಂತಂದ್ರೆ ನನ್ಗೆ ಗೊತ್ತು ನಾನು ಎಷ್ಟು ಮದುವೆ ಆದಿಂದ ಎಷ್ಟು ಕಷ್ಟಪಟ್ಟೀನಿ, ಎಷ್ಟು ಎಫರ್ಟ್ ಹಾಕೇನಿ, ಎಷ್ಟು ದುಡಿಮೆನ ಮಾಡೇನಿ ಈ ಹಂತಕ್ಕೆ ಬರ್ಬೇಕಾದ್ರೆ ಅಂತೇಳಿ. ಹಾಗಾಗಿ ನನ್ಗೆ ಸಹಜವಾಗಿ ಸಿಟ್ಟು ಬರ್ತೈತಿ. ನಾನು ಒಂದಿನನೂ ಯಾರಿಗೂ ಲಾಸ್ ಮಾಡಿಲ್ಲ. ಲಾಸ್ ಅಂತ ನಾನು ಯಾವತ್ತೂ ನನ್ನ ಮದುವೆ ಆದಿಂದ ಮಾಡಿಲ್ಲ. ನಾನು ಎಲ್ಲಿ ಲಾಭನ ಮಾಡಿಕೊಟ್ಟು ಬಂದು ಬಂದೇನಿ. ಹಾಗಾಗಿ ನನಗೆ ಸಿಟ್ಟು ಸಹಜವಾಗಿ ಬಂದೇ ಬರ್ತೈತಿ. ಏನಂತ ನಾನು ಹೇಳಿದ್ನಲ್ಲ, ಅಡ್ಕೆಗೆ ಹೋದ ಮಾನ ಆನೆ ಕೊಟ್ಟರು ಬರಂಗಿಲ್ಲ ಅಂತೇಳಿ. ಇಲ್ಲೇ ಸಂಸಾರದ ವಿಷಯವನ್ನು ಹೇಳಿ ಯಾಕೆ ನಿಮ್ಮ ಮರ್ಯಾದೆನ ನೀವೇ ತಕ್ಕೋತೀರಿ ಅಂಥೇಳಿ ಕೆಲವ್ರಿಗೆ ಅನಿಸ್ಬೋದ. ಮತ್ತು ಇನ್ನೊಂದು ಏನಂತಂದ್ರೆ, ಹೆಣ್ಣು ಹೆತ್ತವರಿಗೆ ಗೊತ್ತು ಹೆಣ್ಮಕ್ಳ ನೋವು ಕಷ್ಟ ಏನಂತೇಳಿ. ಎಲ್ಲರೂ ಹೆಣ್ಣು ಹೆತ್ತಿರ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಈ ಥರ ಪ್ರಾಬ್ಲಮ್ ಆದ ಆದಂಥ ತಂದೆ ತಾಯಿಗೆ ಮಾತ್ರ ಗೊತ್ತಿರ್ತೈತಿ ಏನಂತೇಳಿ. ಇಲ್ಲಿ ನಾನಾಗಲೇ ಬೇಕಂತ ಯಾವುದನ್ನು ತಂದ್ಕೊಂಡಿಲ್ಲ, ನಾನಾಗಲೇ ಬೇಕಂತ ಯಾವುದನ್ನು ಮಾಡೋಕತ್ತಿಲ್ಲ. ಟೈಮ ಇರ್ಬೋದೇನೋ, ಪರಿಸ್ಥಿತಿ ಇರ್ಬೋದೇನೋ, ಗೊತ್ತಿಲ್ಲ ನನಗೆ. ನೀವು ಹೇಳ್ತಿರಲ್ಲ ಕುಂತು ಮಾತಾಡಿ ಬಗೆಹರಿಸ್ಬೋದು ಅಂತೇಳಿ, ಒಂದು ನೂರು ನನ್ನ ಕಡೆಯಿಂದ ತಪ್ಪಾಗೈತೆ ಅಂತೇಳಿ ಕೆಲವ್ರು ಅಂದ್ರೆ ಅದು ನನ್ನ ಕಡೆಯಿಂದ ತಪ್ಪಾಗಿರ್ಬೋದು, ಇಲ್ಲಂತನೂ ಹೇಳೋಂಗಿಲ್ಲ. ಯಾಕಂದ್ರೆ ಸಿಟ್ಟಿನ್ಯಾಗ ನಮಗೇನೋ ನಾವೊಂದು ಈ ಕಡೆ ಒಂದು ಕಡೆ ಮಗುನ ಕಳ್ಕೊತೇನೆ ಅನ್ನೋ ನೋವು, ಒಂದು ಕಡೆ ಅಂದ್ಕೊಂಡಿರೋದು ಸಿಗಲಿಲ್ಲ ಅನ್ನೋ ಒಂದು ಬೇಜಾರು, ಎಲ್ಲ ಸಂಕಟದಲ್ಲಿ ನಾನೇನೋ ಒಂದು ಸಿಟ್ಟಲ್ಲೇನೋ ಮಾತಾಡಿದ್ರು ಅದನ್ನು ಸರಿಪಡಿಸ್ಕೊಂಡು ಹೋಗ್ಬೇಕಾದವ್ರು ಹೋದರೆ ಯಾವ ಸಮಸ್ಯೆ ಇಲ್ಲ. ಇಂಪಾರ್ಟೆಂಟ್ ಯಾಗಳಿಗೂ ಬೆಲೆ ಇಲ್ಲ, ಯಾವ ಸ ಯಾವ ಯಾರ ಜೀವಕ್ಕೂ ಬೆಲೆ ಇಲ್ಲ. ದುಡ್ಡು ಮುಖ್ಯ ಅಂತ ಅಂದವ್ರಿಗೆ ಏನೂ ಮಾಡೋಕ್ಕಾಗಂಗಿಲ್ಲ. ನಾನೇನು ಊರಿಗೆ ಹೋಗಿದ್ನಲ್ಲ ನಿನ್ನೆ, ಅಲ್ಲೇನು ವಿಡಿಯೋ ಮಾಡಲಿಲ್ಲ ಅಂತಂದ್ರೆ ನಾನಿರೋ ಮನಸ್ಥಿತಿಯಲ್ಲಿ ಅಷ್ಟು ಸ್ಮೈಲ್ ಕೊಟ್ಕೊಂತ ಬೇಜಾರು ಮಾಡ್ಕೊತ ಅಷ್ಟು ವಿಡಿಯೋ ಮಾಡಿದ್ದನ್ನು ದೊಡ್ಡದು. ಅಲ್ಲಿ ಹೋದಿಂದ ನಾನು ವಿಡಿಯೋ ಮಾಡಲಿಲ್ಲ, ಮತ್ತು ನನ್ನ ಮೊಬೈಲನ್ನು ಕಸ್ಕೊಂಡ್ರೆ. ಹಾಗಾಗಿ ನಾನು ಹೆಂಗೆ ವಿಡಿಯೋ ಮಾಡ್ಬೇಕು ಹೇಳ್ರಿ. ಹೊಳ್ಳಿ ನಾನು ಅವತ್ತು ರಾತ್ರಿ ಹನ್ನೊಂದು ಗಂಟೆಗೆ ಮತ್ತೆ ವಾಪಸ್ ಸಿರ್ಸಂಗಿಗೆ ನಾನು ಬಂದುಬಿಟ್ಟು ಹೋದ್ರೆ. ನಮ್ಮ ದೊಡ್ಡವ್ರ ಅತ್ತಿ ಬಂದಿದ್ರು, ನಮ್ಮ ದೊಡ್ಡವರಲ್ಲೇ ಬಟ್ಗುರ್ಕ್ಯಾಗ ಇರ್ತಾರೆ, ಅವ್ರು ಬಂದಿದ್ರು. ನನ್ನ ಖರೆ ಹೇಳ್ಬೇಕಂತಂದ್ರೆ ಇವತ್ತು ಸತ್ಯ ಹೇಳ್ತೇನೆ ನಾನು, ಸತ್ರ ಸಾಯಿಲ್ ಅಂತನೂ ಹೋದವಳು ನಾನು. ನನ್ನ ಫೋನ್ ಮಾಡಿನೂ ಹೇಳಿದ್ನಿ, ಎಲ್ಲನೂ ರೆಡಿ ಮಾಡ್ಕೋರಿ ಎಲ್ಲದಕ್ಕೂ ಅಂಥೇಳಿ. ಇನ್ನು ಇಲ್ಲೇ ಇದ್ರೆ ಆತ್ಮಹತ್ಯೆ ಮಾಡ್ಕೋತಾಳೆ ಇವಳು, ಅದು ನಮ್ಮ ಮ್ಯಾಗ ಬರ್ತೈತಿ, ನಾವು ಐಷಾರಾಮಿ ಜೀವನನ ನಡ್ಸೋಕೆ ಆಗಂಗಿಲ್ಲ ಅನ್ನೋ ಒಂದು ರೀಸನ್ನಿಂದಾಗಿ ಮತ್ತು ನನ್ನ ಇಲ್ಲೇ ಕರ್ಕೊಂಬ ಕರ್ಕೊಂಬ ಕರ್ಕೊಂಬಂದು ಬಿಟ್ಟರು. ಬರಕ್ಕೆ ರೆಡಿ ಇರಲಿಲ್ಲ ನಾನು. ಅಲ್ಲಿ ಏನು ಜಗಳ ಮಾಡಿದ ವಿಡಿಯೋ ಹಾಕ್ರಿ ಅಂತಂದರು. ಆ ಟೈಮಲ್ಲಿ ಜಗಳ ಮಾಡೋ ಸಿಚುವೇಶನ್ ವಿಡಿಯೋ ಹೆಂಗೆ ಮಾಡೋದು ಹೇಳ್ರಿ? ವಿಡಿಯೋ ಮಾಡೋಕ್ಕಾಕೈತೆ? ಫೋನು ನನ್ನ ಹಂತೇಲಿ ಇದ್ದಿರ್ಕಿಲ್ಲ. ಮಧ್ಯೆ ಏನಂತಂದ್ರೆ ಬಂದಿರ್ತಾರೆ ಹೇಳಕ್ಕಂತೇಳಿ. ಬಂದವರಿಗೆ ಹೆಣ್ಮಕ್ಳೇ ಇಲ್ಲ, ಹೆಣ್ಮಕ್ಳ ಬೆಲೆನೇ ಗೊತ್ತಿಲ್ಲದೆ ಇರೋರು ನನಗೆ ಬುದ್ಧಿ ಮಾತು ಹೇಳಕ್ಕೆ ಬಂದವ್ರಿಗೆ ನಾನು ಚಪ್ಪಲಿ ತೊಗೊಳ್ಳಾರ್ದ ಹೆಂಗೆ ಸುಮ್ಮನೆ ಇರೋಕ್ಕಾಕೈತಿ ಹೇಳ್ರಿ? ಅಂಥವ್ರಿಗೆಲ್ಲ ಮಾತಾಡ್ಬೆ ಮಾತಾಡಬಾರ್ದು, ಮಾತಾಡಬೇಕಾಗಿರೋದನ್ನು ಎಲ್ಲನೂ ಮಾತಾಡಿ ಎಲ್ಲರಿಗೂ ಹೇಳಿ ನಾನು ಏನಂತಂದ್ರೆ ಊರಿಗೆ ಬನ್ನಿ. ಇಲ್ಲಿ ಬಂದಿಂದ ನನ್ಗೆ ಮೊಬೈಲ್ ಸಿಕ್ತು. ಅಲ್ಲಿವರೆಗೂ ನನಗೆ ಮೊಬೈಲ್ ಸಿಕ್ಕಿರ್ಕಿಲ್ಲ. ಮತ್ತು ಆ ಟೈಮಲ್ಲಿ ವಿಡಿಯೋ ಮಾಡಬೇಕಂತ ಅದು ತಲೆಗೂ ಹೊಳೆದಿಲ್ಲ ಬಿಡಿರಿ. ಒಂದು ವೇಳೆ ಹೊಳೆದಿದ್ರೆ ಮಾಡ್ತಿದ್ನೇನೋ, ನನಗೆ ಯೂಸ್ ಆಕ್ಕಿತ್ತದ ಇಲ್ಲಂತಲ್ಲ. ನಾನು ಹೆಂಗೆ ಹೋಗಿದ್ನಲ್ಲ ಖಾಲಿ ಕೈಲಿ, ಹಂಗೆ ಖಾಲಿ ಕೈಲಿನ ಬನ್ನಿ. ಯಾಕಂದ್ರೆ ಮುಂದೆ ಅವ್ರ ಪಿ ಬೇಕಲ್ಲ ಬೆಳ್ಳಿ ಬಟ್ಟೆ ಗಿಟ್ಟೆ ಎಲ್ಲ. ಹಾಗಾಗಿ ಏನಂದ್ರೆ ಇಲ್ಲ ನನಗೆ ಹಂಗೆ ಖಾಲಿ ಕೈಲಿ ಹೋಗಲೇ ಬನ್ನಿ. ಏನಂತಂದ್ರೆ ಈ ಟೈಮಲ್ಲಿ ಇಷ್ಟೊಂದು ಅಡ್ಡಾಡಿದರೆ ನಿನಗೆ ತ್ರಾಸು ಅಂತೇಳಿ ನನ್ನ ಬಗ್ಗೆ ಇದನ್ನು ಮಾ ಕಾಳಜಿ ವಹಿಸಿದವ್ರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರೋಕೆ ಇಷ್ಟಪಡ್ತೇನೆ. ಹೌದು, ನಾನು ಏನೀಗ ಅನ್ಭವ್ಸಾಕತ್ತೇನಲ್ಲ, ಇದು ಪ್ರತಿಯೊಂದನ್ನು ನಂಗೆ ಪಾಠ ಆಗ್ಬೇಕು. ಹಾಗಾಗಿ ನಾನು ಹೋಗುವಂಥ ನಿರ್ಧಾರ ಮಾಡಿ ನಾನು ಹೇಳಿದ್ನಲ್ಲ, ನಾನು ಎಷ್ಟು ಕಷ್ಟಪಟ್ಟು ದುಡ್ದೇನಿ, ಎಷ್ಟು ಇದನ್ನು ಮಾಡೇನಿ ಅನ್ನೋದು ನನಗೆ ಗೊತ್ತು. ಹಾಗಾಗಿ ಅದರಲ್ಲಿ ತಾಳ್ಮೆ ಅನ್ನೋದು ಬರೋಂಗಿಲ್ಲ. ನನ್ನ ಪ್ಲೇಸಲ್ಲಿ ಯಾವುದೋ ಹೆಣ್ಮಗಳು ಇದ್ರೂ ಹೋಗೇ ಹೋಕ್ಕಿದ್ರು. ಹೋದಿಂದ ಅಲ್ಲಿ ಗಲಾಟೆ ಆಗಿದ್ದಂತೂ ನಿಜ, ಇಲ್ಲಂತಲ್ಲ. ಗಲಾಟೆ ಆಯ್ತು ಆಯ್ತು. ಆದಿಂದ ನಾನು ಬರಾಕೆ ರೆಡಿ ಇರಲಿಲ್ಲ. ಸತ್ರೆ ಮತ್ತು ಆದರೂ ನಾನು ಸತ್ತರೆ ಭಯ ಇಲ್ಲ ಬಿಡಿರಿ. ಯಾವ ಕಾನೂನು ಕಾಯ್ದೆಗೆ ಯಾವುದಕ್ಕೂ ಭಯ ಇಲ್ಲ, ಏನೂ ಸಮಸ್ಯೆನೂ ಆಕ್ಕಿರ್ಕಿಲ್ಲ ಅಕಸ್ಮಾತ್ ನಾನು ಸತ್ತಿದ್ರುನು. ಯಾಕಂದ್ರೆ ಅಷ್ಟೊಂದು ಸಪೋರ್ಟ್ ಐತಿ, ನನಗೆ ಯಾವುದೂ ಸಪೋರ್ಟ್ ಇಲ್ಲ. ಅದು ಏನಂತಂದ್ರೆ ನನ್ನ ಬ್ಯಾಡ್ ಟೈಮ್ ಅಂತ ಅನ್ಕೋತೇನೆ ನಾನು. ಇಲ್ಲಿ ಮಾನ ಮರ್ಯಾದೆ ಅಂತ ಅನ್ನೋದಕ್ಕಿಂತ ಏನಂತಂದ್ರೆ ಏನಾದರೂ ನನ್ನ ಕಡೆಯಿಂದ ತಪ್ಪಾಗೈತಿ, ಸರಿ ಹೌದು ನಾನು ಸರಿಪಡ್ಸ್ಕೊತೇನೆ ಅಂತ ಅಂದ್ರೂನು ತಪ್ಪನ್ನು ನಡಿಲಾರ್ದನ್ನ ಮಾನ ಮರ್ಯಾದೆ ಅಂತ ಯಾಕೆ ಅನ್ಕೋಬೇಕಲ್ಲ. ನಾವು ನಿಂತರೂ ಒಂದು ನಾಲ್ಕು ಜನ ಮಾತಾಡ್ತಾರೆ, ನಾವು ಕುಂತರೂ ಒಂದು ನಾಲ್ಕು ಜನ ಮಾತಾಡ್ತಾರೆ. ಅಂಥದಕ್ಕೆ ನಾನು ಇವತ್ತಲ್ಲ ಯಾವತ್ತೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಯಾಕಂತಂದ್ರೆ ನನ್ಗೆ ಹೊಟ್ಟೆ ಹಸಿವಾಗೈತಿ, ಹೊಟ್ಟೆ ಹಸ್ಕೊಂಡು ಕುಂತೇನಂತಂದ್ರೆ ಅದೇ ನಾಲ್ಕು ಜನ ಮಾತಾಡೋ ಯಾರು ನಂಗೆ ತಂದು ಕೊಡೋಂಗಿಲ್ಲಲ್ಲ. ಹಾಗಾಗಿ ಅಂಥ ಮಾತಿಗೆಲ್ಲ ತಲೆನೇ ಕೆಡಿಸ್ಕೋಬಾರ್ದು ಇದನ್ನೆಲ್ಲ. ಯಾಕಂದರೆ ಇಂಥ ಪರಿಸ್ಥಿತಿನ ಹಳ್ಳಿಗಳಲ್ಲಿ ಭಾಳಷ್ಟೊಂದು ಹೆಣ್ಮಕ್ಳನ್ನು ಭಾಳಷ್ಟು ಫೇಸ್ ಮಾಡ್ತಿರ್ತಾರೆ. ನಿಮ್ಗೆ ಗೊತ್ತು, ಸಾಕಷ್ಟು ವರದಕ್ಷಿಣೆ ಅದು ಇದು ಅಂತೇಳಿ ಏನು ಕ್ರೈಮ್ಗಳು ಆಕ್ಕಾವ, ಕೊಲೆ ಮಾಡ್ತಾರೆ, ಏನೇನೋ ಆಕ್ಕಾವ. ನಿಮಗೂ ಗೊತ್ತು. ಗೊತ್ತಿದ್ದು ಕೆಲವ್ರು ಮಾತಾಡ್ತಾರೆ ಅಂತಂದ್ರೆ ನಾನು ಏನೂ ಮಾಡೋಕೆ ಆಗಂಗಿಲ್ಲ.
ಮತ್ತು ಅಲ್ಲಿ ಹೋಗಿ ಅಂತ ಹೆಂಗೆ ನಂಬೋದು ಅಂತಂದರು. ಅಲ್ಲಿ ಹೋಗಿ ಅಂತ ನಮ್ಮ ನಂಬೋದು ಬಿಡೋದು ನಿಮ್ಗೆ ಬಿಟ್ಟಿದ್ದು. ಯಾಕಂದ್ರೆ ಪೂರ್ತಿ ನಾನು ಎಷ್ಟು ಅಂದ್ರೆ ಮುಂದೆ ಒಂದು ಕಿಲೋಮೀಟ್ರ್ ಅಷ್ಟೇ ಇತ್ತು ನಾನು ಮನೆಗೆ ಹೋಗ್ಬೇಕಾದ್ರೆ. ಅಲ್ಲಷ್ಟೇ ನಾನು ವಿಡಿಯೋ ಶೂಟ್ ಮಾಡಿಲ್ಲ. ಮನೆಗೆ ಹೋದಿಂದ ನಾನು ಹೇಳಿದ್ನಲ್ಲ, ಮೊಬೈಲ್ ಕಿತ್ಕೊಂಡ್ರು ಅಷ್ಟು ಆತು. ಅಲ್ಲಿ ಗಲಾಟೆನೂ ಆಯ್ತು, ದೊಡ್ಡ ಗಲಾಟೆನೂ ಆಯ್ತು. ನನ್ಗೆ ಅರ್ಥ ಆಯ್ತು ಅವಾಗ ಎಲ್ಲ ಏನು ಅಂತೇಳಿ. ಏನು ಮಾಡೋಕ್ಕಾಗಂಗಿಲ್ಲ. ಇಲ್ಲಿ ಎಲ್ಲದಕ್ಕಿಂತ ಒಬ್ಬರ ಜೀವಕ್ಕಿಂತ ಒಬ್ಬರ ಜೀವನಕ್ಕಿಂತ ದುಡ್ಡು ಮುಖ್ಯ, ದುಡ್ಡು ಇಂಪಾರ್ಟೆಂಟ್ ಅನ್ನೋದು. ಮತ್ತು ಏನಂತಂದ್ರೆ ಡ್ರಾಮಾ ಮಾಡೋರ ಮುಂದೆ ನಿಜ ನಾವು ಏನೇ ಹೇಳಿದ್ರು ಯಾರೂ ನಂಬಂಗಿಲ್ಲ. ಇಲ್ಲಿ ನಟನೆಗೆ ಬೆಲೆ ಸಿಗ್ತೈತಿ ಹೊರತಾಗಿ ಸತ್ಯಕ್ಕೆ ಯಾವುದಕ್ಕೂ ಬೆಲೆ ಸಿಗಂಗಿಲ್ಲ ಅನ್ನೋದು. ಈ ಪರಿಸ್ಥಿತಿನ, ಈ ಸಿಚುವೇಶನ್ನ ಬೇರೆ ಹೆಣ್ಮಕ್ಳು ಏನಾದರೂ ಅನುಭವ್ಸಕತ್ತಿದ್ರೆ ನಾನು ಅದನ್ನ ಹೇಳೋದು, ಹೆಂಗಿದ್ರು ಮಾತಾಡ್ತಾರಲ್ಲ, ಮಾತಾಡೋರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನಾವು ಮತ್ತೊಮ್ಮೆ ಭೂಮಿ ಮ್ಯಾಗ ಹುಟ್ತೇವೆ ಏನಿಲ್ಲ ಅನ್ನೋದು ನಮ್ಗೆ ಗೊತ್ತಿರಂಗಿಲ್ಲಲ್ಲ. ಹಾಗಾಗಿ ಕಷ್ಟದಿಂದ ನಾವು ಜೀವನನ ಅನುಭವಿಸೋದ್ರಿಂದ ಖುಷಿಯಿಂದ ಜೀವನನ ಅನುಭವಿಸ್ಬೇಕನ್ ಅನ್ನೋದನ್ನು ನಾನು ಹೇಳ್ತೀನಿ. ಇನ್ನೊಂದು ಏನಂತಂದ್ರೆ, ಹೆಂಡತಿ ತಪ್ಪು ಮಾಡಲಿ ಗಂಡ ತಪ್ಪು ಮಾಡಲಿ ಹೊಡೆಯೋದು ಹೆಂಡ್ತಿನ. ಅದೇ ಹೆಂಡ್ ಗಂಡ ತಪ್ಪು ಮಾಡಿದ್ರೆ ಏನು ಹೆಂಡತಿ ಗಂಡನ ಹೊಡೆದ್ರೆ ಅದು ದೊಡ್ಡ ಅಪರಾಧ. ಸತಿ ಸಹಗಮನ ಪದ್ಧತಿನೋ ಯಾವುದೋ ಐತೆ ನೋಡ್ರಿ ಅದು. ನಾವೆಲ್ಲ ಇಶ್ ಹಿಸ್ಟ್ರಿಲಿ ಓದಿದ್ದದು. ಏನಂತಂದ್ರೆ ಗಂಡ ಸತ್ರೆ ಅದ ಬೆಂಕಿಯಲ್ಲೇನ ಹೆಂಡ್ತಿನೂ ಏನು ಸಾಯಬೇಕು, ಸಾಯುವಂಥ ಕಾಲ ಇದಲ್ಲ. ಈಗೂ ಹೆಂಗಂದ್ರೆ ಯಾವುದೋ ಒಂದು ಧರ್ಮದೊಳಗೆ ಇದು ಜಾತಿಯೊಳಗೆ ಐತಿ. ಏನಂತಂದ್ರೆ ಮದುವೆ ಆದ ಕೂಡ್ಲೇನ ಅವ್ರು ಸಾಯಲಿ, ಅವರ ಮದ್ವೆನೇ ಆಗಂಗಿಲ್ಲ, ಹಂಗೆ ಪರ್ಮನೆಂಟ್ ಹಂಗೆ ಇರ್ಬೇಕು ಸಾಯುವವರೆಗೂನು. ಈಗಲೂ ಅಂಥದ್ದು ಐತೆ ಅಂತಂದ್ರೆ ನಿಮ್ಗೆ ಆಶ್ಚರ್ಯ ಆಕೈತಿ. ಅಥವಾ ಆ ಜಾತಿಯವ್ರು ಯಾರಾದರೂ ಈ ವಿಡಿಯೋ ನೋಡಕತ್ತಿದ್ರೆ ಕಮೆಂಟ್ ಮಾಡಿರಿ. ಯಾಕಂದ್ರೆ ನಾನು ಹತ್ತಿರದಿಂದ ನೋಡೇನಿ, ನಮ್ಗೆ ಗೊತ್ತು. ಅದು ಆ ಜಾತಿ ಹೆಸರು ಹೇಳಿದ್ರೆ ಮತ್ತು ತಪ್ಪಾಕೈತೇನೋ, ಹಾಗಾಗಿ ಹೇಳಕತ್ತಿಲ್ಲ ನಾನು. ಇಲ್ಲಿ ನೋಡಿರಿ, ಯಾರ ಕಡೆಯಿಂದ ತಪ್ಪಾಕೈತೆ ಅನ್ನೋದು ಮುಖ್ಯ ಅಲ್ಲ, ಅದನ್ನು ಸರಿಪಡಿಸ್ಕೊಳ್ಳುವಂಥ ಗುಣ ನಮಗಿದ್ರೆ ಅದನ್ನು ಸರಿಪಡಿಸ್ಕೊಳ್ಳುವಂಥ ಗುಣ ಕೆಲವ್ರಿಗೆ ಇರಂಗಿಲ್ಲ ಅಂತಂದಿಂದ ಏನು ಮಾಡೋಕ್ಕಾಗಂಗಿಲ್ಲ. ಈಗಷ್ಟೇ ನಾನು ಕಾಲ್ ಮಾಡಿದ್ನಿ, ಕಾಲ್ ಮಾಡಿನೂ ಕಾಲ್ ಮಾಡಿದರೂ ಕಾಲ್ ರಿಸೀವ್ ಮಾಡೋಂಗಿಲ್ಲ, ಮಾತಾಡೋಕ್ಕೂ ಇಷ್ಟಪಡೋಂಗಿಲ್ಲ. ಯಾಕೆ ಹೇಳ್ರಿ? ದುಡ್ಡು ಕೊಡಬೇಕಾಕೈತಿ. ಹಾಗಾಗಿ ದುಡ್ಡಿಗೆ ಬೆಲೆ ಐತಿ. ನನಗಾಗಲಿ, ನನ್ನ ಜೀವಕ್ಕಾಗಲಿ, ನನ್ನ ಏನೋ ಭಾವನೆಗಳಿಗಾಗಲಿ ಇವತ್ತಲ್ಲ ಯಾವತ್ತೂ ಬೆಲೆ ಸಿಕ್ಕಿಲ್ಲ, ಅದು ಮುಂದೆನೂ ಸಿಗೋಂಗಿಲ್ಲ. ಸರಿಪಡಿಸ್ಕೋ ಸರಿಪಡಿಸ್ಕೊಳಕ್ಕೆ ಏನಾದರೂ ಉಳಿದ್ರೆ ಸರಿಪಡಿಸ್ಕೋಬೋದೇನೋ, ಏನೂ ಉಳಿದಿಲ್ಲ ಸರಿಪಡಿಸ್ಕೊಳಕ್ಕೆ. ಹಾಗಾಗಿ ಹೌದಾ, ಇಲ್ಲಿ ಒಂದು ಮೂವತ್ತು ನಲ್ವತ್ತು ಜನ ಜು ನೋಡಿದ್ರುನು ಒಂದು ನೂರು ಜನದ ನೆಗೆಟಿವ್ ಇರ್ತೈತಿ, ಸಾವಿರ ಜನದ ಪಾಸಿಟಿವ್ ಇರ್ತೈತಿ. ಯಾಕಂದ್ರೆ ಎಲ್ಲ ಹೆಣ್ಮಕ್ಳ ಪರಿಸ್ಥಿತಿ ಏನಂತೇಳಿ ಸಾಕಷ್ಟು ಹೆಣ್ಮಕ್ಳಿಗೆ ಅನುಭವನೂ ಆಗಿರ್ತೈತಿ, ಅವ್ರು ಅದೇ ಥರ ಜೀವನನ ನಡೆಸ್ತಿರ್ತಾರೆ. ಆದ್ರೆ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಇರೋದ್ರಿಂದ ನಾನು ಹೇ ಶೇರ್ ಮಾಡ್ಕೋತೀನಿ, ಕೆಲವರಿಗೆ ಶೇರ್ ಮಾಡ್ಕೊಳ್ಳೋಕೆ ಪ್ಲ್ಯಾಟ್ಫಾರ್ಮ್ ಇರೋಂಗಿಲ್ಲ. ಇದೊಂದು ಐತೆ ಅನ್ನೋದು ನನ್ನ ದೊಡ್ಡ ಪುಣ್ಯ ಅಂತ ಹೇಳ್ತೇನೆ ನಾನು. ಇಲ್ಲಿ ಯಾವುದೂ ಇನ್ನು ಮುಂದೆ ಸರಿ ಹೋಕ್ಕೈತಂತನೂ ಹೇಳಂಗಿಲ್ಲ, ಹೋಗಂಗಿಲ್ಲ ಅಂತಲೂ ಹೇಳಂಗಿಲ್ಲ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟೇಜ್ ಯಾವುದು ಸರಿ ಹೋಗಂಗಿಲ್ಲ. ಯಾಕಂದ್ರೆ ದುಡ್ಡಿಗೆ ಜಾಸ್ತಿ ಬೆಲೆ ಕೊಡೋರ ಜೊತೆ ಭಾವನೆಗಳಿಗೆ ಬೆಲೆ ಸಿಗಂಗಿಲ್ಲ ಅಂತ ನೀವು ಅನ್ ನೀವು ತಿಳ್ಕೊತೀರಂತ ಅನ್ಕೋತೀನಿ ನಾನು. ಹಾಗಾಗಿ ನನಗೊಂದು ಮನಸ್ಸೈತಿ, ನನಗೂ ಏನಂದ್ರೆ ನೋವು ಆಕ್ಕೈತಿ, ಬೇಜಾರು ಆಕ್ಕೈತಿ, ಎಲ್ಲನೂ ಆಕ್ಕೈತಿ ಅನ್ನೋದು ನೀವು ಅರ್ಥ ಮಾಡ್ಕೋತೀರಿ. ಆದ್ರೆ ಏನೋ ಯಾವುದೋ ಒಂದು ಸಂಬಂಧ ಅಂತ ಇದ್ದವ್ರು ಅರ್ಥ ಮಾಡ್ಕೊಳಂಗಿಲ್ಲ ಅಂತ ಅಂದಿಂದ ಆ ಸಂಬಂಧ ಇದ್ರೂ ಅಷ್ಟೇ ಇರದೇ ಇದ್ರೂ ಅಷ್ಟೇ ಅಂತ ನಾನು ಅನ್ಕೋತೀನಿ. ಒಟ್ಟಿನಲ್ಲಿ ಈ ಈ ಸಿಚುವೇಶನ್ನ ಹ್ಯಾಂಡಲ್ ಮಾಡೋದು ಭಾಳ ಅಂದ್ರೆ ಭಾಳ ಕಷ್ಟ ಆಗತೈತಿ, ಇಲ್ಲ ಅಂತಲ್ಲ. ಆದರೂ ಸ್ಮೈಲ್ ಕೊಟ್ಕೊಂತ ನಿಮ್ಮ ಜೊತೆ ಮಾತಾಡ್ತೇನೆ. ಅರ್ಧಂಬರ್ಧ ವಿಷಯನ ಹೇಳಾಕತ್ತೇನೆ ಅಂತೇಳಿ ಭಾಳಷ್ಟು ಜನ ಅನ್ನಕತ್ತೀರಿ. ಅದು ಯಾವುದೂ ಇನ್ನೂ ಕ್ಲಿಯರ್ ಆಗಿಲ್ಲಲ್ಲ, ಕ್ಲಿಯರ್ ಆದಿಂದ ಎಲ್ಲನೂ ಹೇಳ್ತೀನಿ. ಇದೆಲ್ಲ ಯಾವ ವಿಷಯಕ್ಕಾಗಿ ನಡೀತು, ಯಾಕೆ ನಡೀತು ಅಂಥೇಳಿ ನಿಮಗೂ ಕ್ಲಾರಿಟಿ ಇಲ್ಲ. ಸದ್ಯಕ್ಕೆ ಸದ್ಯ ಗೊತ್ತಿರೋದು ನನಗೆ. ಹಾಗಾಗಿ ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಂ, ಇನ್ನೊಂದು ವಿಷಯ ಹೇಳ್ತೀನಿ ನಾನು. ನಾನು ಒಂದು ಲಾಗ್ ಹಾಕಿದ್ದು ನೋಡಿರಿ, ಫಸ್ಟ್ ಪೇಯ್ನ್ ಅಂತೇಳಿ. ಏನಂತಂದ್ರೆ ನಾನು ಪ್ರೆಗ್ನೆಂಟ್ ಆಗಲಿಲ್ಲ ಅಂದ್ರೆ ನನಗೆ ಇವತ್ತು ಈ ಸ್ಥಿತಿ ಬರ್ತಿರ್ಕಿಲ್ಲ ಅಂತ ಅನ್ಕೋತೇನೆ ನಾನು. ಆ ದೇವರು ನನಗೆ ಒಂದು ಪಾಠ ಕಲ್ಸಕ್ಕೆ ಮತ್ತು ನನ್ನ ಮುಂದಿನ ಜೀವನದ ದಾರಿನ ಸುಗಮ ಮಾಡೋಕೆ ಇದನ್ನು ಈ ಸಿಚುವೇಶನ್ನ ನನ್ಗೆ ತಂದು ಕೊಟ್ಟಾನಂತ ಅನ್ಕೋತೀನಿ ನಾನು. ಅದನ್ನು ಖುಷಿಯಿಂದನ ಸ್ವೀಕರಿಸ್ತೇನೆ. ನಮ್ಮಿಂದ ದೇವ್ರು ಏನೋ ಒಂದು ಕಿತ್ಕೋತಾನಂತ ಅಂದಿಂದ ಅದಕ್ಕಿಂತ ಅಮೂಲ್ಯವಾದದ್ದನ್ನು ನಮ್ಗೆ ಕೊಡ್ತಾನಂಥೇಳಿ ನನ್ನ ಸಬ್ಸ್ಕ್ರೈಬರ್ಸು ನನ್ಗೆ ಒಳ್ಳೆ ಒಳ್ಳೆ ಭರವಸೆನೂ ಕೊಡ್ತಾರೆ. ಹಂಗೆ ನಾನು ಅಂದ್ಕೊಂಡೇನಿ. ನೋಡೋಣಂತ ಏನಾಕೈತೆ ಅಂಥೇಳಿ ಮುಂದಿನ ದಿನಗಳಲ್ಲಿ. ನಾನು ಹೇಳಿದ್ನಲ್ಲ, ಹೋದ್ನಿ ಬನ್ನಿ ಖಾಲಿ ಕೈಲಿ, ಖಾಲಿ ಕೈಲಿ ಬೀಸ್ಕೊಂತ ಹೋದ್ನಿ, ಖಾಲಿ ಕೈ ಬೀಸ್ಕೊಂತ ಬನ್ನಿ, ಇಷ್ಟ ಆತ. ನೀವೆಲ್ಲ ಹೇಳ್ತೀರಿ ನಿಮ್ಮ ವಸ್ತುಗಳು ನಿಮ್ಗೆ ರೈಟ್ಸ್ ಇರ್ತೈತಿ ತೊಗೊಂಬರ್ರಿ ಅಂತೇಳಿ. ಒಂಟಿ ಹೆಣ್ಮಗಳು ಏನು ಮಾಡೋಕೆ ಆಗಂಗಿಲ್ಲ, ಹೊಡೆದ್ರು ಹೊಡೆಸ್ಕೊಂಬರ್ಬೇಕಾಕೈತಿ. ನಾನು ಅದನ್ನ ಹೇಳಿದ್ನಲ್ಲ, ನಾನು ಏನಾದರೂ ಬೈದ್ರೆ ಅದು ದೊಡ್ಡ ಅಪರಾಧ. ಅವರು ಬೈದರು ಹೊಡೆದ್ರು ಅದು ಯಾವುದೂ ಅಪರಾಧ ಅಲ್ಲ. ಅದು ನಾನು ತಿರುಗಿಸಿ ಹೊಡೆದ್ರೂ ಅದು ದೊಡ್ಡ ಅಪರಾಧ. ಈ ಅಪರಾಧನ ಹೊತ್ಕೊಂಡೆ ಮತ್ತು ನಾನು ಹೋದ ದಾರಿ ಸುಂಕ ಇಲ್ಲ ಅಂತೇಳಿ ತಿರುಗಿ ಬಂದು ನೋಡಿರಿ. ಇಷ್ಟ ಆತ. ಅದನ್ನ ಹೇಳಿದ್ನಲ್ಲ, ಮೊಬೈಲ್ ಇರಲಿಲ್ಲ, ಹಂಗಾಗಿ ನಾನು ಅಂತೇಳಿ ಪುಣ್ಯಕ್ಕೆ ಮೊಬೈಲ್ ಒಂದು ಸೇಫಾಗಿ ಬಂತ, ಇಲ್ಲಾಂದ್ರೆ ಅದು ಒಡೆದು ಚೂರು ಚೂರು ಆಕ್ಕಿತ್ತೇನೋ ಗೊತ್ತಿಲ್ಲ. ನೋಡೋಣ, ಇದೊಂದು ವಿಷಯದ ಬಗ್ಗೆ ಕ್ಲಾರಿಟಿ ಕೊಡಬೇಕಿತ್ತು. ನಾನು ಅದನ್ನ ಹೇಳಿದ್ನಲ್ಲ, ನಾನು ಮತ್ತು ಕೊನೆಯದಾಗಿ ಹೇಳ್ತೀನಿ. ನನ್ನ ಬಗ್ಗೆ ಯಾರು ಸಾವಿರ ಜನ ಮಾತಾಡಲಿ, I don't care, ನಾನು ತಲೆ ಕೆಡಿಸ್ಕೊಳಂಗಿಲ್ಲ. ಯಾಕಂದ್ರೆ ನಾನು ಏನಂತ ಗೊತ್ತು, ನನ್ನ ಜೀವನನ ನಾನು ಹೆಂಗೆ ನಡ್ಸ್ಕೊಂಬಂದೇನಂತ ಗೊತ್ತು. ಹಾಗಾಗಿ ಯಾರು ಎಷ್ಟೇ ಏನೇ ಅಂತಂದ್ರೂ ನಾನು ತಲೆ ಕೆಡಿಸ್ಕೊಳಂಗಿಲ್ಲ.
ದಾರಿ ಐತೆ ಅಂತಪ್ಪ ನಮಗೂ ಕಣ್ಣಿಗೆ ಹೇಸ್ಕೊಳ್ಳೆ.
ಇನ್ನೊಂದು ಹೆಂಗಂತಂದ್ರೆ, ಸೋಷಿಯಲ್ ಮೀಡ್ಯಾದಲ್ಲಿ ನಾವು ಇರ್ತೇವಲ್ಲ, ಒಂಚೂರು ನಮ್ದು ಹೌದು, ನಮ್ಮನ್ನ ಇನ್ನೊಬ್ಬರ ಇನ್ಸ್ಪಿರೇಷನ್ ಆಗಿ ತೊಗೋತಾರೆ, ಇಲ್ಲ ಅಂತಲ್ಲ.
ನಮಗ ಐತೆ ಅಂತ ನಿಮ್ಮ ಮಾವು ಭೇಟಿಲ್ಲ, ನಿನ್ನ ಸಂದೀಪ್ ಭೇಟಿ ಅವಂಗ. ಅವ ಅಲ್ಲಿ ಹಸನ್ ಮಾಡಿ ಬರ ಅಲ್ಲಿ ಫೋನ್.
ಆದ್ರೆ ಈ ಥರದ ಸಿಚುವೇಶನ್ನ ಬಂದಾಗ ಯಾವ ಥರ ಹ್ಯಾಂಡಲ್ ಮಾಡ್ಬೇಕು ಅನ್ನೋದನ್ನು ಕೆಲವೊಂದು ಹೆಣ್ಮಕ್ಳಿಗೆ ಪಾಠ ಆಕೈತಲ್ಲ, ಹಾಗೂ ಅನ್ಕೋರಿ.
ಹಾ, ಗೊತ್ತ ಮಾಡ ಮತ್ತೆ. ನಂಗೆ ಗೊತ್ತಿಲ್ಲ, ನಿಮ್ದು ಹಸನ ಮಾಡ್ತಿದ್ದೆ ಅವನ ಕೈಲೇನ ಕೊಟ್ಟಾಗ ಅಂದ್ರ ಕರ್ಯಾಕುನ್ ಜ್ವಾಳ ಆಗತನ ಇರ್ಲಿ ಅನ್ಕೋತಾನೆ ಅವಂಗ.
ಅದನ್ನ ನೆಗೆಟಿವ್ ಆಗಿ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಎಲ್ಲರ ಹೆಣ್ಮಕ್ಳ ಲೈಫ್ನು ಒಂದೇ ಥರ ಇರಂಗಿಲ್ಲ. ಇತ್ತೀಚೆಗಂತೂ ಎಷ್ಟೊಂದು ಕ್ರೈಮ್ಗಳು ಆಗಾಕತ್ತಾವ, ಎಷ್ಟೊಂದೆಲ್ಲ ಇದಾಗಕತ್ತಾವ, ಅದನ್ನ ನೀವು ನೋಡಿರ್ತೀರಿ, ನಾನು ನೋ ನಾನು ನೋಡೇನಿ.
ಮಾಡ್ಯಾರಂತ ಅನ್ನ ಹೇಳಿನ.
ಹಾಗಾಗಿ ಈ ಥರ ಯಾಕಂದ್ರೆ ಈಗ ನೋಡಿ, ನನ್ನ ಖಾಲಿ ಕೈಲೇ ಖಾಲಿ ಅದೇನೆ ನಾನು, ಹಾಗಾಗಿ ನನಗೆ ಇಂಥ ಪರಿಸ್ಥಿತಿ ಬಂತು. ಮತ್ತು ನನ್ನಂತೆಲ್ಲ ಒಂದಿಟ್ಟು ದುಡ್ಡು ಎಲ್ಲ ಇತ್ತಂದ್ರೆ ನನಗೆ ಇವತ್ತಿಂಥ ಪರಿಸ್ಥಿತಿ ಬರ್ತಿರ್ಕಿಲ್ಲ. ಹಾಗಾಗಿ ಈ ಪ್ರತಿಯೊಬ್ಬರ ಹೆಣ್ಮಕ್ಳು ತಿಳ್ಕೊಬೇಕಾಗಿರೋದಂತಂದ್ರೆ ಹಿಂಗೆ ಬರ್ತೈತಂತಲ್ಲ, ಎಲ್ಲ ಎಲ್ಲರ ಲೈಫು ಒಂದೇ ಥರ ಇರೋಂಗಿಲ್ಲಲ್ಲ. ಹಾಗಾಗಿ ನಾನು ಹೇಳೋದು, ಇದು ನೆಗೆಟಿವ್ ಪಾಸ್ ಮಾಡಾಕತ್ತೇವೆ ಅಂತ ಅಂದ್ಕೊಳ್ಳೋದಕ್ಕಿಂತ ಈ ಥರ ಸಿಚುವೇಶನ್ ಬಂದ್ರೆ ನಾವು ಯಾವ ಥರ ಹ್ಯಾಂಡಲ್ ಮಾಡ್ಬೇಕು ಅನ್ನೋದು ಗೊತ್ತಾಕೈತಲ್ಲ. ಅದನ್ನ ಅದನ್ನ ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ನಮ್ಗೆ ಪಾಸಿಟಿವ್ ಆಗಿಯೇ ತಿಳಿತೈತಿ. ನಾನು ಆದಷ್ಟು ಜಸ್ಟ್ ನಾನು ಕಾಲ್ ಮಾಡಿ ಅತ್ತು ಬೇಜಾರು ಮಾಡಿಕೊಂಡು ಏನಂತಂದ್ರೆ ಏನಂತಾರೆ, ಒಂದು ಕಲ್ಲು ಬಂಡೆಯನ್ನು ನಾವು ಏನು ಅತ್ತು ಕೊರೆದು ಏನು ಹೇಳಿ ನಾವು ಅದನ್ನು ಸರಿಪಡಿಸ್ಬೋದು. ಕೆಲವೊಂದು ವ್ಯಕ್ತಿಗಳನ್ನು, ಕೆಲವೊಂದು ಮನಸ್ಸುಗಳನ್ನು ನಾವು ಯಾವತ್ತೂ ಸರಿಪಡ್ಸೋಕೆ ಆಗಂಗಿಲ್ಲ ಅಂತ ಗೊತ್ತಾದಿಂದ, ಏನು ಗೊತ್ತಾಗಂಗಿಲ್ಲ ಅಂತ ಆಗಂಗಿಲ್ಲ ಅಂತ ಅಂದಿಂದ ನಾವು ಏನು ಮಾಡಿದರೂ ವೇಸ್ಟ್ ಅಂತ ಅಂದ್ಕೋತೀನಿ. ಹಾಗಾಗಿ ಯಾಕಂದ್ರೆ ನಾನು ವಿಡಿಯೋ ಮಾಡೋಕ್ಕಿಂತ ಮುಂಚೆನೇ ನಾನು ಅದನ್ನು ಕೆಲವೊಂದು ನನಗೂ ಕ್ಲಾರಿಟಿ ಬೇಕಲ್ಲ, ಓ ಬದಲಾಗ್ತಾರ, ಬದಲಾಗ್ಬೋದಲ್ಲ ಅಂತೇಳಿ ಅನ್ನುವಂಥ ಇದು ಇರ್ತೈತಿ. ಆದ್ರೆ ಬದಲಾಗಂಗೆ ಇಲ್ಲ ಅಂತ ಅನ್ನುವಂಥ ಮನಸ್ಥಿತಿಗಳನ್ನು ಬದಲಾಯ್ಸಕ್ಕೆ ಹೋಗೋದು ನಮ್ದು ದಡ್ಡತನ ಆಕೈತಿ, ಮುಟ್ಟಾಳ್ತನ ಆಕೈತಿ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.